ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯದಲ್ಲಿ ದಸರಾ ರಜೆಯನ್ನ ಈಗಾಗಲೇ ವಿಸ್ತರಣೆ ಮಾಡಲಾಗಿದೆ. ಈ ಬಗ್ಗೆ ರಾಜ್ಯ ಸರ್ಕಾರ ಆದೇಶವನ್ನು ಸಹ ಹೊರಡಿಸಿದೆ. ಈ ಕುರಿತಾದಂತಹ ಅಪ್ಡೇಟ್ಸ್ಗಳೇನಿದೆ?
ರಂಜಿತಾ, ಈಗ ದಸರಾ ರಜಾವನ್ನ ರಾಜ್ಯ ಸರ್ಕಾರ ವಿಸ್ತರಣೆ ಮಾಡಿದೆ. ಅಕ್ಟೋಬರ್ 18ರವರೆಗೂ ಸಹ ದಸರಾ ರಜೆ ವಿಸ್ತರಣೆಯಾಗಿದೆ. ಅಕ್ಟೋಬರ್ 7ಕ್ಕೆ ರಜೆ ಮುಕ್ತಾಯ ಆಗ್ಬೇಕಾಗಿತ್ತು. ಆದ್ರೆ ಈಗ ಅಕ್ಟೋಬರ್ 18ರವರೆಗೆ ವಿಸ್ತರಣೆ ಮಾಡಲಾಗಿದೆ. ಶಾಲೆಗಳು ಇನ್ನ ಅಕ್ಟೋಬರ್ 23ಕ್ಕೆ ಶುರುವಾಗುತ್ತೆ. ಹಾಗಾಗಿ ರಾಜ್ಯ ಸರ್ಕಾರ ಇಂಥ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ದಸರಾ ರಜೆಯನ್ನ ವಿಸ್ತರಣೆ ಮಾಡ್ತಕ್ಕಂಥ ಒಂದು ಮಹತ್ವದ ನಿರ್ಧಾರವನ್ನ ಈ ರಾಜ್ಯ ಸರ್ಕಾರ ಕೈಗೊಂಡಿದೆ. ಇದಕ್ಕೆ ಬಹಳ ಪ್ರಮುಖ ರೀತಿಯ ನಿರ್ಧಾರ ಕೈಗೊಂಡಿದೆ ಅಂತಂದ್ರೆ, ಈಗೇನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ, ಕೈಗೊಂಡಿದೆ. ಇದರ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು ಶಿಕ್ಷಕರೇ. ಹಾಗಾಗಿ ಶಿಕ್ಷಕರು ಆದಷ್ಟು ಸಮೀಕ್ಷೆಯನ್ನ, ಈಗ ಸಮೀಕ್ಷೆ ದಿನಾಂಕನೂ ಮುಂದೂಡಿದೆ. ಹಾಗಾಗಿ ದಸರಾ ರಜೆಯನ್ನು ಸಹ ರಾಜ್ಯ ಸರ್ಕಾರ ವಿಸ್ತರಣೆಯನ್ನ ಮಾಡಿ ಆದೇಶವನ್ನು ಹೊರಡಿಸಿದೆ ಈಗ. ರಂಜಿತಾ,
ಈಗ ಜಾತಿ ಗಣತಿ ಕಾರಣದಿಂದ ರಾಜ್ಯದಲ್ಲಿ ದಸರಾ ರಜೆಯನ್ನ ಅಕ್ಟೋಬರ್ 18ರವರೆಗೆ ಮುಂದೂಡಲಾಗಿದೆ. ಜಾತಿ ಗಣತಿ ಕಾರ್ಯ ಅಷ್ಟರೊಳಗಡೆ ಪೂರ್ಣಗೊಳ್ಳುವ ಸಾಧ್ಯತೆಗಳಿವೆಯಾ? ಈ ಕುರಿತಾದಂತಹ ಮಾಹಿತಿಗಳೇನಿದೆ?
ಅದಕ್ಕೆ ಈಗ ರಾಜ್ಯ ಸರ್ಕಾರ ಬೇರೆ ಬೇರೆ ರೀತಿಯಾದಂತಹ ಕ್ರಮಗಳನ್ನ ಕೈಗೊಳ್ತಾ ಇದೆ. ಶಾಲಾ ಅವಧಿ ಏನಿದೆ, ಶಾಲೆಯ ಅವಧಿಯನ್ನ ವ್ಯತ್ಯಾಸವನ್ನ ಮಾಡ್ತಾ ಇದೆ. ಈಗ ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿ ಏನಿದೆ, ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಜಾತಿ ಗಣತಿಯನ್ನ ಮಾಡ್ತಕ್ಕಂಥ ದಿನಾಂಕವನ್ನ ಮುಂದೂಡಿದೆ ಅಕ್ಟೋಬರ್ 24ರವರೆಗೆ. ಇನ್ನ ಬೇರೆ ಊರುಗಳು, ಬೇರೆ ಜಿಲ್ಲೆಗಳೇನಿದೆ, ಆ ಜಿಲ್ಲೆಗಳಿಗೆ ಬೇರೊಂದು ದಿನಾಂಕವನ್ನ ನಿಗದಿ ಮಾಡಿದೆ. ಅಲ್ಲಿ ಬಹಳ ಸಮಸ್ಯೆ ಆಗಿರೋದೇನು ಅಂತಂದ್ರೆ, ಈಗ ಮನೆಗಳ ಜಿಯೋ ಟ್ಯಾಗಿಂಗ್ ಈಗಾಗಲೇ ಮಾಡ್ಲಾಗಿದೆ. ಅಂದ್ರೆ ಅಲ್ಲಿ ಮೀಟರ್ ರೀಡರ್ಗಳು ಅವರು ಆ ಸ್ಟಿಕ್ಕರ್ ಅನ್ನು ಅಂಟಿಸಿ ಹೋಗಿದ್ದಾರೆ. ಹಾಗಾಗಿ ಜಿಯೋ ಟ್ಯಾಗಿಂಗ್ ಆಗಿರ್ತಕ್ಕಂಥ ಮನೆಗಳನ್ನ ಸಿಟಿಯಲ್ಲಿ ಪತ್ತೆ ಮಾಡೋದು ಶಿಕ್ಷಕರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗಾಗಿ ಏನು ಬೇರೆ ಬೇರೆ ಕಡೆ ಶಿಕ್ಷಕರು 2 ದಿನದಲ್ಲೇ ಮುಗಿಸಿದ್ರು, 3 ದಿನದಲ್ಲೇ ಮುಗಿಸಿದ್ರು, ಒಂದ್ ವಾರದಲ್ಲೇ ಮುಗಿಸಿದ್ರು ಸಮೀಕ್ಷೆಯನ್ನ, 112 ಮನೆಗಳನ್ನು ಮಾಡಿದ್ರು, ಮತ್ತು ಇನ್ನೂ ಮತ್ತು ಮನೆಗಳನ್ನು ಮಾಡ್ತಾರಂತೆ ಅಂತ ಬೇರೆ ಊರುಗಳಲ್ಲಿ ಕೇಳಿ ಬರ್ತಾ ಇದೆ. ಅಂತಹ ಸ್ಥಿತಿ ನಿಜವಾಗ್ಲೂ ಬೆಂಗಳೂರಲ್ಲಿ ಇಲ್ಲ. ಅಲ್ಲಿ ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಮತ್ತು ಸಮೀಕ್ಷೆ ಪೂರ್ಣ ಆಗ್ಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಈಗ ಸಮೀಕ್ಷೆಯ ದಿನಾಂಕವನ್ನು ಮುಂದೂಡಿದೆ ಮತ್ತು ಶಾಲೆಯ ಅವಧಿ ಏನಿತ್ತು, ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳ ಶಾಲಾ ಅವಧಿ ಬೆಳಗ್ಗೆ 8ರಿಂದಲೇ ಶಾಲೆ ಶುರುವಾಗುವಾಗ ಮಾಡಿದೆ. ಶಾಲೆ ಮುಗಿದ ನಂತರ ಅವರು ಶಿಕ್ಷಕರು ಸಮೀಕ್ಷೆಯಲ್ಲಿ ಭಾಗವಹಿಸಬಹುದು, ಮುಂದುವರಿಸಬಹುದು. ಅಂದ್ರೆ ಈಗ ರಾಜ್ಯ ಸರ್ಕಾರ ಒಂದೊಂದು ನಿರ್ಧಾರ ಮಾಡಿದೆ. ಶತಾಯಗತಾಯ ಇದೇನು ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಏನಿದೆ ಅಥವಾ ಜಾತಿ ಗಣತಿ ಅಂತ ಏನ್ ಹೇಳ್ತೀವಿ ಅದು, ಅದನ್ನ ಶತಾಯಗತಾಯ ಮುಗಿಸ್ಲೇಬೇಕು ಅಂತ ಹೇಳಿ ಹಠ ತೊಟ್ಟು ರಾಜ್ಯ ಸರ್ಕಾರ ಸಮರೋಪಾದಿಯಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಆದ್ರೆ ಬೇರೆ ಬೇರೆ ಕಾರಣಗಳಿಂದ ಏನ್ ಅಡೆತಡೆಗಳಿದ್ವು ಅದನ್ನು ನಿವಾರಣೆ ಮಾಡೋ ದಿಸೆಯಲ್ಲಿ ಮತ್ತು ಮಕ್ಕಳಿಗೆ ಪಾಠ ಪ್ರವಚನಕ್ಕೂ ತೊಂದರೆ ಆಗದಿರೋ ರೀತಿಯಲ್ಲಿ ಶಾಲೆಯ ಸಮಯವನ್ನೇ ಬದಲಾವಣೆ ಮಾಡಿ ಶಾಲಾ ಸಮಯದಲ್ಲಿ ಅವರು ಶಾಲೆಯಲ್ಲಿ ಇರಬೇಕು, ಶಾಲೆಯ ಅವಧಿ ಮುಗಿದ ನಂತರ ಅವರು ಸಮೀಕ್ಷೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತಕ್ಕಂಥ ಸೂಚನೆಯನ್ನ ರಾಜ್ಯ ಸರ್ಕಾರ ಈಗ ಕೊಟ್ಟಿದೆ. ಹಾಗಾಗಿ ಈಗ ದಸರಾ ರಜೆ ವಿಸ್ತರಣೆ ಆಗಿರೋದು ಮತ್ತೆ ಜಾತಿ ಗಣತಿ ಇದೇನ್ ಸಮೀಕ್ಷೆ ಇದೆ, ಸಮೀಕ್ಷೆಯ ಡೇಟ್ ಅನ್ನು ಸಹ ಬೆಂಗಳೂರು ಮೆಟ್ರೋಪಾಲಿಟನ್ ಸಿಟಿ ಮತ್ತು ಬೇರೆ ಜಿಲ್ಲೆಗಳಿಗೆ ಅದು ವಿಸ್ತರಣೆ ಮಾಡಿರೋದು, ಇವೆಲ್ಲವೂ ಸಹ ಪರಸ್ಪರ ಪೂರಕ ಆದಂತ ಆದೇಶಗಳೇ ಆಗಿದೆ ರಂಜಿತ್.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.